Chikkaballapur breaking. ಇಂದು ರಾಜ್ಯಾದ್ಯಂತ ಪಲ್ಸ್ ಪೋಲಿಯೋ ಲಸಿಕೆ ಅಭಿಯಾನ ಹಿನ್ನೆಲೆ ಪಲ್ಸ್ ಪೋಲಿಯೋ ಲಸಿಕೆ ಹಾಕಲು ವೈದ್ಯಾಧಿಕಾರಿ ಉದ್ದಟತನ. ಮಂಡಿಕಲ್ಲು ವೈದ್ಯಾಧಿಕಾರಿಗೆ ತರಾಟೆಗೆ ತೆಗೆದುಕೊಂಡ ಜನ. ಪೋಲಿಯೋ ಲಸಿಕೆ ಹಾಕಿಸಿಕೊಳ್ಳಲು ಬೆಳಿಗ್ಗೆ 7 ಗಂಟೆಯಿಂದ ಕಾದು ಕುಳಿತಿದ್ದ ಜನ. ಬೆಳಿಗ್ಗೆ 8 ಗಂಟೆಯಾದರೂ ಬಾರದ ವೈದ್ಯಾಧಿಕಾರಿ ಡಾಕ್ಟರ್ ರಾಗಿಣಿ. ಪ್ರಶ್ನೆ ಮಾಡಿದ ಸಾರ್ವಜನಿಕರ ಮೇಲೆ ರೇಗಾಡಿದ ವೈದ್ಯ ಡಾಕ್ಟರ್ ರಾಗಿಣಿ. ಡಾಕ್ಟರ್ ರಾಗಿಣಿ ವರ್ತನೆಗೆ ಆಕ್ರೋಶ ವ್ಯಕ್ತಪಡಿಸಿದ ಮಂಡಿಕಲ್ಲು ಜನ. ಮಂಡಿಕಲ್ಲು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯಾಗಿರುವ ಡಾಕ್ಟರ್ ರಾಗಿಣಿ ಮಂಡಿಕಲ್ಲು ಗ್ರಾಮದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಹಮ್ಮಿಕೊಂಡಿದ್ದ ಪಲ್ಸ್ ಪೋಲಿಯೋ ಲಸಿಕೆ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ತಾಲೂಕಿನ ಮಂಡಿಕಲ್ಲು ಗ್ರಾಮ.
ಮಕ್ಕಳನ್ನ ಕರ್ಕೊಂಡು. ಇಲ್ಲ, ಹಾಸ್ಪಿಟ್ಲ್ಗೆ ಹೋಗೋ ಪೇಷಂಟ್ಗಳ ಹತ್ರನೂ ಅಷ್ಟೇ. ನಿಮ್ಮ ಸ್ಟಾಫ್ ತುಂಬಾ ನೆಗ್ಲೆಕ್ಟ್. ಏನ್ ಮೆಡಿಕಲ್ ಆಫೀಸರ್ನ, ಏನ್ ಮೆಡಿಕಲ್ ಆಫೀಸರ್ ಇನ್ಯಾವ ರೀತಿ? ನೀವು ಸೇವೆ ಮಾಡಕ್ಕಿರೋರು, ಅಧಿಕಾರ ಚಲಾಯಿಸಕ್ಕಲ್ಲ ಇರೋದು, ಸೇವೆ ಮಾಡಕ್ಕಿರೋದು ನೀವು. ಹೆಣ್ಮಕ್ಳಲ್ಲ, ಎಲ್ಲಾ ಕಡೆನೂ ಅದೇ ರೀತಿ ಇದಾರಾ? ಬೇರೆ ಕಡೆ ಮಾಡ್ತಾ ಇಲ್ವೇನಾ?
ಸ್ವಾಮಿಗಳೇ, ಬೆಂಕಿ ಹಚ್ಚಿ ಸುಮ್ಮನೆ ಆಗ್ತೀರಾ ನೀವು?
ಬೇರೆ ಕಡೆ ಸ್ಟಾಫ್ ಇಲ್ವಾ? ಮಾಡ್ತಾ ಇರೋರು.
ಏನ್ ಮಾತಾಡಿದ್ದಾರೆ?
ಸರ್ವಿಸ್ ಮಾಡೋದು ಕಲ್ತ್ಕೊಳ್ಳಿ, ಅಧಿಕಾರ ಚಲಾಯಿಸೋದಲ್ಲ. ಅಧಿಕಾರ ನೀವು ಅದೇ ರೀತಿ ನನಗೆ ಏನೋ ಇದು ಅಂತ ಹೇಳಿ. ಇಲ್ಲ ಇಲ್ಲ, ಇವ್ರಿಗೆ ಸೇವೆ ಮಾಡಬೇಕು ಅನ್ನೋ ಮನೋಭಾವನೆ ಇಲ್ಲ ಅವ್ರಿಗೆ.
ಅಲ್ಲ, ಇವಾಗ ಮಂಡಿಕಲ್ನವ್ರು ಏನ್ ಮಾತನಾಡಿದಾರೆ ಅಷ್ಟು ಹೇಳಿ ನಾನು.
ನೀವು ಗಲಾಟೆ ಮಾಡೋದಕ್ಕೆ ಒಂದು ಪ್ರಯೋಜನ ಇರ್ಲಿ. ನಾವು ಸುಮಾರು ಸರಿ ಬರ್ತೀವಿ.
ಇವಾಗ ಏನ್
ಇವಾಗ ಪರ್ಮನೆಂಟ್ ಸ್ಟಾಫ್ ಎಷ್ಟು ಜನ ಇದ್ದಾರೆ ಅಷ್ಟು ಕರ್ಸಿ ನಿಮಗೆ.
ಆ ಜವಾಬ್ದಾರಿ ಯಾರ್ದು?
ಯಾರ್ದು? ನೀವು ಹಾಕಿದ್ದೀರಾ ರಿಪೋರ್ಟ್?
ನಾವು ಸೇವೆ ಮಾಡೋದಷ್ಟೇ.
ನೀವು ಹಾಕಿದ್ದೀರಾ ರಿಪೋರ್ಟ್ ಸರ್ಕಾರಕ್ಕೆ? ಎಷ್ಟ್ ಸಲ ಕೊಡಿ ನಮ್ಗೆ ಡಾಕ್ಯುಮೆಂಟ್. ಎಷ್ಟು ಸಲ ಹಾಕಿದ್ದೀರಾ?
ಪಾರ್ಟಿ ಹಾಕಿ ಕೊಡ್ತೀವಿ.
ಕೊಡಿ.
ಏನ್ ಬಾಯಿ ಮಾತಲ್ಲಿ ಹೇಳಿದ್ರೆ?
ಬಾಯಿ ಮಾತಲ್ಲ, ಮೌಖಿಕವಾಗಲ್ಲ. ನೀವು ರೆಕಾರ್ಡ್ ಮಾಡಿದೀರಾ? ಏನ್ ಗಲಾಟೆ ಮಾಡೋದು?
ಕರ್ಸಿ ಮಾತಾಡೋದು.
ಯಾರನ್ನ ಕರ್ಸೋದು?
ಅಯ್ಯ, ಪೇಪರ್ ಅವರು.
ಪೇಪರ್ ಅವ್ರು ಮಾತಾಡೋದು ಯಾಕೆ?
ಯಾಕೆ ಮಾತಾಡೋ ಅಧಿಕಾರ ಇಲ್ವೇನೋ? ಕೇಳಬಾರ್ದೇನೋ ಹಂಗಾದ್ರೆ?
ಕೋಪ ಮಾಡ್ತಾರೆ.
ಸಾರ್ವಜನಿಕ ಮಾತಾಡೋ ಅಧಿಕಾರ ಇಲ್ವಾ ನಿಮ್ಮನ್ನ?
ಕೋಪ ಮಾಡ್ತಾರೆ.
ಬನ್ನಿ.
ಏನ್ ಬರೋದು?
DC ಹತ್ರ ಬನ್ನಿ, ಮಾತಾಡಿ.
DC ಹತ್ರ ನಾನು ಯಾಕೆ ಬರ್ಲಿ?